ರಾಜ್ಯದ ಏಕೈಕ ಸಹಕಾರಿ ಕ್ರೀಡಾ ಸಂಸ್ಥೆಯಾದ ಮೂರ್ನಾಡಿನ ಸಹಕಾರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಕೈಲ್ ಪೋಳ್ದ್ ಹಬ್ಬದ ಆಟೋಟಗಳ ಸಂಭ್ರಮಕ್ಕೆ ಭರ್ಜರಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಬಾರಿ ಕ್ಲಬ್ನ ಶತಮಾನೋತ್ಸವದ ನೆನಪಿನಲ್ಲಿ ಸೈಕಲ್ ರೇಸ್ ಮತ್ತು ಮ್ಯಾರಥಾನ್ ಸ್ಪರ್ಧೆಗಳನ್ನು ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಮುಂಡಂಡ ಪವಿ ಸೋಮಣ್ಣ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. 1926ರಲ್ಲಿ ಸ್ಥಾಪನೆಯಾದ ಸಹಕಾರ ಸ್ಪೋರ್ಟ್ಸ್ ಕ್ಲಬ್ ಇಂದು 250 ಸದಸ್ಯರನ್ನು ಹೊಂದಿದ್ದು ಅನೇಕ ಸಾಮಾಜಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಸೆಪ್ಟೆಂಬರ್ 3ರ ಮಧ್ಯಾಹ್ನ 12:30ಕ್ಕೆ ಆಟೋಟ ಸ್ಪರ್ಧೆಗಳನ್ನು ಹೆಚ್ಚುವರಿ ಎಸ್ಪಿ ಸುಂದರ್ ರಾಜ್ ಉದ್ಘಾಟಿಸಲಿದ್ದು, ಅತಿಥಿಗಳಾಗಿ ಅಪರ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೊಡಂದೇರ ಬಾಂಡ್ ಗಣಪತಿ, ಉಪಾಧ್ಯಕ್ಷ ಕೇಟೋಳಿರ ಹರೀಶ್ ಪೂವಯ್ಯ, ಗ್ರಾಮಾಡಳಿತ ಅಧಿಕಾರಿ ಅಕ್ಷತಾ ಶೆಟ್ಟಿ ಪಾಲ್ಗೊಳ್ಳಲಿದ್ದಾರೆ ಎಂದು ಅವರು ಹೇಳಿದರು. ತೆಂಗಿನಕಾಯಿಗೆ ಗುಂಡು ಹಾರಿಸುವುದು, ಪುರುಷರು, ಮಹಿಳೆಯರು, ಪ್ರೌಢಶಾಲೆ, ಪ್ರಾಥಮಿಕ ಶಾಲಾ ಬಾಲಕರು, ಬಾಲಕಿಯರು, ಕಿರಿಯ ಬಾಲಕರು, ಬಾಲಕಿಯರು ಮತ್ತು ಅಂಗನವಾಡಿ ಮಕ್ಕಳಿಗೆ ವಿವಿಧ ಅಂತರದ ಓಟದ ಸ್ಪರ್ಧೆಗಳು ನಡೆಯಲಿವೆ. ಬೇತ್ರಿಯಿಂದ ಮೂರ್ನಾಡುವರೆಗೆ ಸೈಕಲ್ ರೇಸ್ ಮತ್ತು ಕೊಂಡಂಗೇರಿಯಿಂದ ಮೂರ್ನಾಡುವರೆಗೆ ಮ್ಯಾರಥಾನ್ ನಡೆಯಲಿದೆ ಎಂದು ಪವಿ ಸೋಮಣ್ಣ ಹೇಳಿದರು. ನಿಂಬೆ ಚಮಚ ಓಟ, ಕಾಲುಕಟ್ಟಿ ಓಟ, ಭಾರದ ಕಲ್ಲೆಸೆತ, ಬಾಂಬ್ ಇನ್ the city, ವಾದ್ಯ ಕುಣಿತ, ವಯಸ್ಕರ ಓಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಇದರೊಂದಿಗೆ 6 ಗ್ರಾಮಗಳ ಗ್ರಾಮಸ್ಥರಿಗೆ ಹಗ್ಗಜಗ್ಗಾಟ ಮತ್ತು ಭತ್ತ ಬೆಳೆಯುವ ಕ್ಲಬ್ ಸದಸ್ಯರಿಗೆ ಸನ್ಮಾನವನ್ನು ಆಯೋಜಿಸಲಾಗಿದೆ ಎಂದು ಅವರು ಹೇಳಿದರು.
ಅದರಿಂದಾಗಿ ಇವಾಗ ನಾವು ಸುಮಾರು ಕ್ರೀಡೆಯನ್ನು ಹೆಚ್ಚುವರಿಯಾಗಿ ಇದರಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಒಂದನೇದಾಗಿ ತೆಂಗಿನಕಾಯಿಗೆ ಗುಂಡು ಹೊಡೆಯೋದು, ಹಾಗೆ ಕೊಂಡಂಗೇರಿಯಿಂದ ಮೂರ್ನಾಡಿನ ಲಾಲ್ ಬಂದಯ್ಯ ಕ್ರೀಡಾಂಗಣದವರೆಗೆ ಮ್ಯಾರಥಾನ್ ಒಂದು ಕ್ರೀಡೆಯನ್ನು ಹೆಚ್ಚುವರಿಯಾಗಿ ತಗೊಂಡಿದ್ದೀವಿ. ಹಾಗೆ ಬೇತ್ರಿಯಿಂದ ಲಾಲ್ ಬಂದಯ್ಯ ಕ್ರೀಡಾಂಗಣದವರೆಗೆ ಸೈಕಲ್ ರೇಸನ್ನು ಸಹ ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಬೇರೆ ಎಲ್ಲ ಥರದ ಕ್ರೀಡೆಯನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಅಂಗನವಾಡಿ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಪ್ರತಿಯೊಬ್ಬರಿಗೂ ಎಲ್ಲ ಏಜಿನವರಿಗೂ ನಾವು ಒಂದೊಂದು ಕ್ರೀಡೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ನಮ್ಮ ಈ ವರ್ಷದ ಕ್ರೀಡಾಕೂಟವನ್ನು ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು Madikeri Kodagu ಜಿಲ್ಲೆ ಸುಂದರರಾಜ್ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಮತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಈ ವರ್ಷ ನಮ್ಮ ಶ್ರೀಮತಿ ಐಶ್ವರ್ಯ ಆರ್ ಅವರು ಅಪರ ಜಿಲ್ಲಾಧಿಕಾರಿಗಳು ಮತ್ತು ಅಪರ ದಂಡಾಧಿಕಾರಿಗಳು Kodagu ಜಿಲ್ಲೆ, ಇವರು ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ಕೊಡಂದರೆ ಬಾಣ ಗಣಪತಿ, KDCC bank ಅಧ್ಯಕ್ಷರು, ಇವರು ಮುಖ್ಯ ಅತಿಥಿಗಳಾಗಿ, ಮತ್ತು ಕೇಟೋಳಿರ ಎಸ್ ಹರೀಶ್ ಪೂವಯ್ಯ ಅಂತ ಉಪಾಧ್ಯಕ್ಷರು KDCC bank Madikeri, ಮತ್ತು ನಮ್ಮ ಮೂರ್ನಾಡು ವೃತ್ತದ ಕಂದಾಯ ಆಡಳಿತಾಧಿಕಾರಿಯಾದ ಅಕ್ಷತಾ ಡಿ ಶೆಟ್ಟಿ ಅಂತ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ. ನಾವು ಸುಮಾರು ಮಧ್ಯಾಹ್ನ 12:30 ಗಂಟೆಯಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸುಮಾರು 5:30ರಿಂದ 6 ಗಂಟೆ ಒಳಗಡೆ ಮುಗಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಗೋಷ್ಠಿಯಲ್ಲಿ ಕ್ಲಬ್ ಗೌರವ ಕಾರ್ಯದರ್ಶಿ ಮೇರ್ಕಜೆ ಲೋಹಿತ್ ಸೋಮಯ್ಯ, ನಿರ್ದೇಶಕರಾದ ಮೂಡೇರ ಮನುಮಾದಪ್ಪ, ಕೋಟೆರ ಮೇದಪ್ಪ ಮತ್ತು ಪುದಿಯೊಕ್ಕಡ ಕಾಶಿ ಕಾವೇರಪ್ಪ ಹಾಜರಿದ್ದರು.